ಎಲ್ಲಿವರೆಗೂ ಈ ಭ್ರಷ್ಟ ರಾಜಕಾರಣಿಗಳ ಮಕ್ಕ ಉಗಿಯಲ್ಲ, ಅಲ್ಲಿವರೆಗೂ ಈ ನಮ್ಗೆ ಈ ದರಿದ್ರ ಈ ರೋಡಲ್ಲಿ ಕುತ್ಕೊಳ್ಳೋಂಥ ವ್ಯವಸ್ಥೆ ತಪ್ಪಲ್ಲ. ಮಾನ್ಯ ಅಂಬೇಡ್ಕರ್ ಸಾಹೇಬ್ರ ಹಿಂದೆ ಎಲ್ಲ ರಾಜಕಾರಣಿಗಳನ್ನ, ಎಲ್ಲ ಬಂಡವಾಳಶಾಹಿಗಳನ್ನ ಮಟ್ಟ ಹಾಕೋದಕ್ಕೆ ನಾನು ಕಾನೂನನ್ನ ತಂದಿದ್ದೀನಿ ಅಂತ ನಮ್ಮೆಲ್ಲರ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಾಗ, ಅಲ್ಲೊಬ್ರು ಯಾರೋ ಹೇಳೋದು, ಏನಿವತ್ತು ಈ ರಾಜ್ಯ ಸರ್ಕಾರದಲ್ಲಿ ನಮ್ಮ ನಿಮ್ಮನ್ನೆಲ್ಲ ಆಳ್ತಾ ಇರ್ತಕ್ಕಂಥವ್ರು ಬಂಡವಾಳಶಾಹಿಗಳವರಲ್ಲ, ಅವ್ರೇನಂತೆ, ಎಲ್ಲರೂ ನಾನು ಪರ್ಚೇಸ್ ಮಾಡಿದ್ದೀನಿ, ನೀನ್ ಮಾಡಿರ್ತಕ್ಕಂಥ ಕಾನೂನನ್ನ ನನ್ನ ಬೂಟ್ ಕೆಳಗೆ ತುಳಿದಿದ್ದೀನಿ ಅಂತ ಹೇಳಿರಂತೆ. ಅವಾಗ ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೇಜಾರ್ ಮಾಡ್ಕೊಂಡಿಲ್ಲ. ಒಂದ್ ಸ್ವಲ್ಪ ನಗದ್ಬಿಟ್ಟು, ಅದಕ್ಕೆ ಹೇಳಿದ್ದೀನಿ, ರಾಜ ರಾಣಿ ಹೊಟ್ಟೆ ಒಳಗಡೆ ಒಳ್ಳೆ ಮನುಷ್ಯ ಹೆಂಗ್ ಹುಟ್ಟತಾನೆ, ಹಂಗ ಒಳ್ಳೆ ರಾಜಕಾರಣಿ ಹುಟ್ಟಕ್ಕೆ ಮತದಾನ ಅಂತೇಳಿ, ಆ ಬೂತನ ಪೆಟ್ಟಿಗೆಯಿಂದ ಹುಟ್ಟತಾನೆ ಅಂತೇಳಿ ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರಂತೆ. ಅದಕ್ಕೆ ನಾವು ಸಹ ಒಂದು ಮತ ಚಲಾವಣೆ ಮಾಡುವಾಗ ನಮ್ಮ ರೈತರ ಬೇಡಿಕೆನ ಯಾರು ಈಡೇರಿಸ್ತಾರೆ, ನಮ್ಮ ರೈತರಿಗೆ ಒಂದು ಗ್ರಾಮ ಪಂಚಾಯತಿಯಿಂದ ಹಿಡಿದು ಒಬ್ಬ MLA ಆಯ್ಕೆ ಮಾಡೋವರೆಗೂ ರೈತರು ಮನಸ್ಸು ಮಾಡಿದ್ರೆ, ಯಾವುದೇ ಊರಲ್ಲಿ ನನ್ನ ಹಾಲು ಉತ್ಪಾದಕ ಬಂಧುಗಳು ಮನಸ್ಸು ಮಾಡಿದ್ರೆ ಆ ಊರ ಗ್ರಾಮ ಪಂಚಾಯತಿ ಮೆಂಬರ್ನ ಒಬ್ಬ ರೈತರ ಮಗನ ಮಾಡಿದವರು. ನಾವೇನ್ ಮಾಡ್ತೀವಿ? ನಾವೆಲ್ಲರೂ ನಮ್ಮನ್ನ ಹಾಳು ಮಾಡ್ಬಿಟ್ರು. ಅವನು ಯಾವ ಜಾತಿ, ಇವನು ಈ ಜಾತಿ, ಯಡಿಯೂರಪ್ಪ ಬಂದ ಲಿಂಗಾಯತರು ಎದ್ದೋದ್ರು, ಕುರುಬರು ಎದ್ದೋದ್ರು ಸಿದ್ದರಾಮಯ್ಯ ಬಂದ, ಕುಮಾರಸ್ವಾಮಿ ಬಂದ ಒಕ್ಕಲಿಗರು ಎದ್ದೋದ್ರು ಅಂತೇಳಿ ನಮ್ಮನ್ನ ಜಾತಿಯಲ್ಲಿ ಒಡೆದು ನಮ್ಮನ್ನ ಸರ್ವನಾಶ ಮಾಡಿ ಇವ್ರು ಎಲ್ಲರೂ ತಿರ್ಮೇಲೆ ರಾತ್ರಿ ಆದ್ಮೇಲೆ ಎಲ್ಲ ಒಂದೇ ಟೇಬಲ್ ಕುತ್ಕೊಂಡು ಕುಡಿಯೋ ಅಂತವ್ರು ಇವ್ರು ಕಳ್ಳರು. ಆದ್ರಿಂದ ನಮ್ದೆಲ್ಲರಿಗೂ ಒಂದೇ ಜಾತಿ, ನಾವೆಲ್ಲರೂ ಹಾಲು ಹಾಕೋರ್ ಜಾತಿ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಕೆಂಪೇಗೌಡ. ಸತ್ಯ ಮತ್ತು ನೇರ ಸುದ್ದಿಗಳನ್ನು ನಿಮಗೆ ತಲುಪಿಸಲು ಹೊಸದೊಂದು ಪ್ರಯತ್ನಕ್ಕೆ ನಾವು ಕೈ ಹಾಕಿದ್ದೇವೆ. ಅದುವೇ ಸತ್ಯದ ನೆರಳು ಡಮರುಗ ಯೂಟ್ಯೂಬ್ ಚಾನಲ್. ದಯವಿಟ್ಟು ನಮ್ಮನ್ನ ಬೆಂಬಲಿಸಿ ಅಂತ ಕೇಳ್ಕೊಳ್ತೀವಿ.